Hi friends, welcome to Veg Kitchen. ಇವತ್ತು ಸಿಂಪಲ್ಲಾಗಿ ಒಂದು ಹಸಿ ವಟಾಣಿ ಸುಕ್ಕ ಪಲ್ಯ ಮಾಡ್ತಾಯಿದ್ದೀನಿ. ತುಂಬಾ ಸುಲಭ. ಈಗ ನೋಡಿ, ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು ಹಾಗೆ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ಬೇಕು. ವಟಾಣಿ ಕಾಳನ್ನು ಫಸ್ಟಿಗೆ ಸುಲಿದು ತೊಳೆದು ಇಟ್ಕೊಳ್ಬೇಕು. ಆಮೇಲೆ ಹಸಿ ಖಾರ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಹಾಗೆ ಒಂದು ಸ್ವಲ್ಪ ಹಳದಿ ಪೌಡ್ರ್ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ಮಿಕ್ಸು ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಳ್ಬೇಕು. ಟೊಮೆಟೊ ನಿಮಗೆ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಬಿಡ್ಬೋದು, ಅದೇನು ಆಪ್ಷನಲ್ ಆಗಿರುತ್ತೆ. ಟೊಮೆಟೊ ಒಂದು ಸ್ವಲ್ಪ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಮಿಕ್ಸ್ ಮಾಡಿ ಆದಮೇಲೆ ವಟಾಣಿ ಕಾಳನ್ನು ನಾವು ತೊಳೆದು ಇಟ್ಕೊಂಡಿರ್ತೀವಿ ಮುಂಚೆಯೇ, ಅದನ್ನು ಹಾಕ್ಕೊಂಡ್ರೆ ಆಯಿತು. ಇದನ್ನು ಗಸಿ ಥರ ಕೂಡ ಮಾಡ್ಕೊಳ್ಬೋದು, ಶೇಂಗಾ ಅದು ರುಬ್ಬ ಹಾಕಿ. ನಮಗೆ ಬೇಡ, ಈಗ ಅರ್ಜೆಂಟ್ ಇದೆ ಅಂತ ಇರುವಾಗ ಈ ಥರ ಸಿಂಪಲ್ಲಾಗಿ ಕೂಡ ಮಾಡ್ಕೊಳ್ಬೋದು. ಈ ವಟಾಣಿ ಕಾಳುಗಳನ್ನೆಲ್ಲ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ, ಸ್ಲೋ ಇಲ್ಲ ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಒಂದು 5 ನಿಮಿಷ ಬೇಯಿಸ್ಕೊಳ್ಬೇಕು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ ಚಪಾತಿ ಒಟ್ಟಿಗೆ ತಿನ್ನಲಿಕ್ಕೆ. ಇನ್ನೊಂದು ಸ್ವಲ್ಪ ಅದು ಬೆಂದಾದಮೇಲೆ ನೀರು ಹಾಕಬೇಕಂತ ಏನಿಲ್ಲ, ಅದು ತನ್ನಷ್ಟಕ್ಕೆ ಬೆಂದಾಗುತ್ತೆ. ಈ ಟೊಮೆಟೊ ಅದೆಲ್ಲ ಹಾಕಿರ್ತೀವಲ್ಲ, ಅದು ಚೆಂದ ಬೇಯುತ್ತೆ, ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. Thank you for watching.